ರನ್ನಿಂಗ್ ಹಾರ್ಸ್ ಕ್ರಿಯೇಷನ್ಸ್ನಲ್ಲಿ ಮೂಡಿ ಬರ್ತಿರುವಂತಹ ಕ್ಯಾಲೆಂಡರ್ ಸಿನಿಮಾಗೆ ಇದೀಗ ವಿದ್ಯುಕ್ತವಾಗಿ ಎಸ್ ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ತದನಂತರದಲ್ಲಿ ಲಿರಿಕಲ್ ವಿಡಿಯೋನ ನೋಡ್ಕೊಂಡು ಬರೋಣ. ಎಸ್, ಚಿತ್ರತಂಡಕ್ಕೆ ಶುಭಾಶಯ ಕೋರೋದ್ರ ಮೂಲಕ ಒಂದು ಪ್ರೀತಿಯ ಚಪ್ಪಾಳೆಯನ್ನ ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ ಚಿತ್ರತಂಡದವರು. ಸೊ ಹೊಸ ಕ್ಯಾಲೆಂಡರ್ ವರ್ಷ ಬರ್ತಾ ಇದೆ. ಕ್ಯಾಲೆಂಡರ್ ಸಿನಿಮಾದಲ್ಲಿ ಏನೇನಿದೆ ಅನ್ನೋದನ್ನ ಚಿತ್ರತಂಡದ ಮೂಲಕ ಲೈಫ್ ಟೈಮ್ಗೆ. ಓಕೆ, ಸೂಪರ್. ಇದರಲ್ಲೂ ಕ್ರಿಯೇಟಿವಿಟಿ ಕ್ರಿಯೇ ಕ್ಯಾಲೆಂಡರ್ ತಂಡದಿಂದ.
ಮಾಡಿ ಮತ್ತು ಸಪೋರ್ಟ್ ಮಾಡಿ. ಧನ್ಯವಾದಗಳು.
ಓಕೆ, ಆಲ್ರೆಡಿ ಒಂದ್ ನಿಮಿಷ ಒಂದ್ ನಿಮಿಷ ಎಲ್ಲರೂ ಲೈಕ್ ಮಾಡಿದೀವಿ. ಈಗ ಲೈಕ್ ಸಬ್ಸ್ಕ್ರೈಬ್ ಯುಗದಲ್ಲಿರೋದ್ರಿಂದ ಪಾಪ ಅವರಷ್ಟನ್ನೇ ಹೇಳಿದ್ದಾರೆ. ಬಟ್ ಅದಕ್ಕೂ ಮೀರಿ ಕೆಲವು ಪ್ರಶ್ನೆಗಳಿದ್ರೆ ಏನಾದ್ರೂ ಇದ್ರೆ ಕೇಳಿ. ಏನ್ ಓದ್ತಿದ್ದೀರಾ?
Six standard. Movie first time. Priyam sir, Doctor Priyam sir. Hindustani. ಬದಲೆ ಕಾಲೆಯ ಉಜಾಲೆ ಮಪದ the ಮಪ ಸಾದ ನಿ ಮಪಗ ಮ ರೆ ಸದ ನಿರೇ.
ಮಿತ್ರರಿಗೆ ಮತ್ತು ಇಲ್ಲಿ ಆಗಮಿಸಿದ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು ಮತ್ತು ಇಲ್ಲಿ ಆಗಮಿಸಿದ್ದಕ್ಕೆ ಧನ್ಯವಾದಗಳು. ಆ, ಅದೇ ಕಂಟೆಂಟ್ ಸ್ಪೀಕ್ಸ್ ಅಂತ ಆ, ನೀವು ನೋಡಿದ್ದೀರಾ ಪೋಸ್ಟರ್ ಮತ್ತು ಲಿರಿಕಲ್ ವಿಡಿಯೋ ಸುಮಾರು ನಿಮಗೆ ಒಂದು ಹಿಂಟ್ ಕೊಟ್ಟಿರುತ್ತೆ. ಸೊ ಇದು ನನ್ನ third cinema as a lead actor, as a producer second cinema. Swartharatna ಅಂತ ಮಾಡಿದ್ದೆ, ಒಂದು ಸಾಂಗ್ ವೈರಲ್ ಆಯಿತು. ಮೂವಿ ಸಾಧಾರಣ, I mean ಅದು ಕಾಂಪಿಟೇಷನ್ ಬೇರೆ ಮೂವೀಸಲ್ಲಿ ಇತ್ತು, ಅದು ನಿಮ್ಗೆ ಗೊತ್ತಿರುತ್ತೆ ಇಂಡಸ್ಟ್ರಿದು. But song even even today ಒಂದು ಸಾಂಗ್ ಇವತ್ತೂ ಓಡ್ತಾ ಇದೆ, ಅದು ಸ್ವಾರ್ಥರತ್ನದು. ಸೊ ಇಲ್ಲಿ ಕ್ಯಾಲೆಂಡರ್ ಸಿನಿಮಾದಲ್ಲಿ ಅದೇ ಥರ ಬ್ಯೂಟಿಫುಲ್ ಸಾಂಗ್ಸ್, ಮೂರು ಸಾಂಗ್ಸ್ ಕೊಟ್ಟಿದ್ದಾರೆ ನಮ್ಮ ಸುನಾದ್ ಗೌತಮ್ಜಿ, ಮಂಗಳೂರು ಕನೆಕ್ಷನ್, ಕಾರ್ಕಳದವರು. ಆ, ನಾನು ಕೂಡ ಮಂಗಳೂರು ಅಲ್ಲಿ ಒಂಬತ್ತು ವರ್ಷ ಉಪ್ಪು ನೀರು ಕುಡಿದಿದ್ದೆ. ಸೊ ಹಾಗಾಗಿ ಸುಮಾರು ಜನ ನಮ್ಮ ಮಂಗಳೂರು ಕನೆಕ್ಷನ್ ಸಿಕ್ಕಿದೆ ಇಲ್ಲಿ. ಆ್ಯಕ್ಚುಲಿ ಪ್ರಮೋದ್ ಶೆಟ್ರು, ಇವರು ಪ್ರಕಾಶ್ ತುಮಿನಾಡು, ಸುಮಾರು ಜನ ಆ್ಯಕ್ಚುಲಿ ಟೆಕ್ನಿಷಿಯನ್ಸು ಸುಮಾರು ಜನ ಇದ್ದಾರೆ.
ಒಂದು ಇನ್ನು ಇದು ಸಬ್ಜೆಕ್ಟ್ ಬಗ್ಗೆ ಒಂದು ವೆರಿ ಯೂನಿವರ್ಸಲ್ ಸಬ್ಜೆಕ್ಟು. ಅಂದರೆ ಈ ಕ್ಯಾಲೆಂಡರ್ ನಾವು ಹೇಗೆ ಆ, ಒಂದು ಸಿಂಬಾಲಿಕ್ ಆಗಿ ಓಪನ್ ಮಾಡಿದ್ವಿ, ಈ ಈ ಕ್ಯಾಲೆಂಡರು ಲೈಫ್ ಲಾಂಗು ಉಪಯೋಗಿಸ್ ಉಪಯೋಗಿಸ್ಬೋದು. ಅಂದರೆ ಜಸ್ಟ್ ಒಂದು ಸೆಟ್ ಮಾಡಿದ್ರೆ ಡಿಸೆಂಬರು ಅಥವಾ ಮಂತ್, ಯಾವ ಮಂತಲ್ಲಿ ಇದ್ದೀವಿ ಈಗ, ಯಾವ ಡೇಟ್ ಅಂತ ಒಂದು ಫಿಕ್ಸ್ ಮಾಡಿದ್ರೆ ಆ ಮಂತಿಗೆ ಆಗುತ್ತೆ, ಒಂದು ಪೇಜ್ ಹರಿದಂಗೆ. ಸೊ ಅದು ಟ್ವೆಂಟಿ ಫೈವ್ಗೂ ಆಗುತ್ತೆ, ಟ್ವೆಂಟಿ ಸಿಕ್ಸ್ಗೂ ಆಗುತ್ತೆ, ಟ್ವೆಂಟಿ ಸೆವೆನ್ನು, ಎಲ್ಲ ವರ್ಷಗಳು ಮುಂದಿನ ನೂರು ವರ್ಷನೂ ಅದನ್ನ ಸೇಮ್ ಕ್ಯಾಲೆಂಡರ್, ವುಡನ್ ಕ್ಯಾಲೆಂಡರ್ ಉಪಯೋಗಿಸ್ಬೋದು. ಅದೇ ಥರ ನಮ್ಮ ಸಬ್ಜೆಕ್ಟು ಕೂಡ ಅದೇ ಥರ ಇದೆ. ಅಂದರೆ ಎವರ್ಗ್ರೀನ್ ಸಬ್ಜೆಕ್ಟು. ಪ್ರತಿಯೊಂದು ಮನೆಯಲ್ಲಿ ನಿಮಗೆ ತಾಯಿದಿರು ಪ್ರತಿಯೊಬ್ಬರು, ನಾವು ತಾಯಿಯಿಂದನೇ ನಾವು ಇಲ್ಲಿದ್ದೀವಿ. ಸೊ ತಾಯಿ ಇರ್ತಾರೆ, ವೈಫ್ ಇರ್ತಾರೆ, ಸಿಸ್ಟರ್ಸ್ ಇರ್ತಾರೆ, ಮಕ್ಕಳು, ಮಮ್ಮ ಆ, ಮ- ಮಗಳು ಇರ್ತಾರೆ. ಸೊ ಆ ಥರ ಎಲ್ಲರ ಆ, ಮನೆಯಲ್ಲೂ ಕೂಡ ಒಂದು ವುಮೆನ್ ಇದ್ದೇ ಇರ್ತಾರೆ. ಸೊ ಅವರ ಸುತ್ತಮುತ್ತ ಒಂದು ಫ್ಯಾಮಿಲಿ ಇರುತ್ತೆ. ಸೊ ಹಾಗಾಗಿ ಆ ಸುತ್ತಮುತ್ತ ಓಡಾಡೋಂಥ ಒಂದು subject, very universal. I can challenge you, ಯಾರು ಇದುವರೆಗೂ so far no no one has touched. So ಇದು ನಾನೇ ಒಂದು ಕ್ರಿಯೇಟ್ ಮಾಡಿದ ಸ್ಟೋರಿ. ಆ್ಯಕ್ಚುಲಿ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನನಗೆ ಮೂರು ಜನ ಸಿಸ್ಟರ್ಸು, ಡಾಟರ್ ಇದ್ದಾರೆ, ವೈಫು, ಮದರು. ಸೊ ಈ ಸುತ್ತಮುತ್ತ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನನಗೆ ಹುಟ್ಕೊಂಡಿದ್ದ ಸ್ಟೋರಿ. ಅದನ್ನು ತುಂಬ ಕಮರ್ಷಿಯಲ್ ಆಗಿ, because ನಾವು ಸ್ಟೋರಿ ಬುದ್ಧಿವಾದ ಹೇಳಕ್ಕೆ ಹೋದರೆ ಇವತ್ತು ಯಾರೂ ನೋಡಲ್ಲ. ಸೊ ಕಮರ್ಷಿಯಲ್ ಆಗಿ ಅದನ್ನು ಹೇಗೆ ತೊಗೊಂಡೋಗ್ಬೇಕು ಅಂದರೆ ಎರಡು, ಒಂದು ಆರ್ಟಿಸ್ಟ್ ಇರಬೇಕು, ಒಳ್ಳೊಳ್ಳೆ ಆರ್ಟಿಸ್ಟು. ಸೊ ಅದನ್ನು ಸುಮಾರು ಹೋರಾಟ ಮಾಡಿ ಕಾದು ಪಡ್ಕೊಂಡಿದ್ವಿ. ಎರಡನೇದು ಅದಕ್ಕೆ ಕರೆಕ್ಟಾಗಿ ಸ್ಕ್ರೀನ್ ಪ್ಲೇ, ನಿಮ್ಗೆ ನಿಮ್ಗೆ ಗೊತ್ತಿರೋ ಹಾಗೆ ಒಳ್ಳೆ ಬ್ಯೂಟಿಫುಲ್ ಆಗಿ ಕಮರ್ಷಿಯಲ್ ಆಗಿ ಸ್ಕ್ರೀನ್ ಪ್ಲೇ ಇರಬೇಕು. ಸೊ ಅದನ್ನು ನಮ್ಮ ಡೈರೆಕ್ಟ್ರು ತುಂಬ ಚೆನ್ನಾಗಿ ಆ, ಮಾಡಿದ್ದಾರೆ. ಅವರು ಅಪ್ಕಮಿಂಗ್ ಡೈರೆಕ್ಟರ್, ಈಗ ಅಯ್ಯಪ್ಪ ಸ್ವಾಮಿ ಇದರಲ್ಲಿದ್ದಾರೆ. ಆ, ಅಯ್ಯಪ್ಪ ಸ್ವಾಮಿ ರಥ ನಮಗೆ ಸಿನಿಮಾಗೆ ಹೆಲ್ಪ್ ಮಾಡುತ್ತೆ ಅಂದ್ಕೊಳ್ತೀನಿ. ಕಮರ್ಷಿಯಲ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸು ಆಗಲಿ ಪ್ರತಿಯೊಂದೂ ಎಲ್ಲನೂ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ. ಆಮೇಲೆ ವಿಕ್ರಮ್, ಟೆಕ್ನಿಷಿಯನ್ಸ್ ಹೆಸರು ಹೇಳಬೇಕು ಅಂದರೆ ವಿಕ್ರಮ್ ಅವರವರು ಸ್ಟಂಟ್ಸ್, ಅದೇ ಕೆ ಜಿ ಎಫ್ ಒನ್ ಮಾಡಿದವರು, ಕಾಂತಾರ ಕ್ಲೈಮ್ಯಾಕ್ಸ್ ಹಿಟ್ ಆಗಕ್ಕೆ, I mean Kantara hit ಆಗಿದ್ದು ಕ್ಲೈಮ್ಯಾಕ್ಸ್ ಪೋರ್ಟ್ ಪಾರ್ಟ್ ಇದೆಯಲ್ಲ, that is done by Vikram ಅವರು. ಅವರು ನಮ್ಮ ಫೈಟ್ಸು, ಎರಡು ಫೈಟ್ಸ್ ಇದೆ, ಅದೇ ಅವರೇ ಕೊಟ್ಟಿದ್ದಾರೆ ವಿಕ್ರಮ್ ಅವರವರು. ಆಮೇಲೆ ಲೂಸಿಯಾ ಮತ್ತು ಯೂ ಟರ್ನ್ ಮಾಡಿರೋ ಸುರೇಶ್ ಆರ್ಮುಗಮ್ ಅವರು ಎಡಿಟಿಂಗ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಆ, ಮಾಂತೇಶ್ ಆರವರು ಎಡಿಟಿಂಗ್ ಮಾಡಿದ್ದಾರೆ, co director plus editing. So ಇನ್ನು ಟೆಕ್ನಿಷಿಯನ್ ಸುಮಾರು ಜನ, I mean Mohan, Bajrangi Mohan ಅವರು ಸಾಂಗ್ಸು ಕೊರಿಯೋಗ್ರಫಿ ಮಾಡಿದ್ದಾರೆ. ಆ, ಇನ್ನು ಸುಮಾರು ಜನ ನನ್ನ ನನ್ನ ತಲೆಗೆ ಬಂದಿರೋದು ಹೇಳ್ತಾ ಇದ್ದೀನಿ. ಆರ್ಟಿಸ್ಟಲ್ಲಿ ಎಲ್ಲರ ಪೋಸ್ಟು ಗೊತ್ತಲ್ಲ, ಪೋರ್ಟ್ ಎಲ್ಲರದ್ದು ಹಾಕಿದರೆ ಕ್ಲಮ್ಸಿ ಆಗುತ್ತೆ. ಸೊ ನಾವು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಬೇಕು. ಸುಮಾರು ಜನ ಇಲ್ಲಿ ಅವ್ರನ್ನ ರೆಕಗ್ನೈಸ್ ಮಾಡಿಲ್ಲ ಅಂತ ಅನ್ಕೋಬೋದು. ಆ, ಕೆಲವು ಆರ್ಟಿಸ್ಟು ಅಪ್ಕಮಿಂಗು ಅಮೃತ ಶೆಟ್ಟರು ಇದ್ದಾರೆ. ಆಮೇಲೆ ಇಲ್ಲಿ ಸುಚೇಂದ್ರ ಪ್ರಸಾದ್ ಸರ್ ಮಿಸ್ಸಿಂಗ್ ಇದ್ದಾರೆ, ಚಂದ್ರಪ್ರಭಾ ಅವರು, ಅವರೆಲ್ಲ ನೆಕ್ಸ್ಟ್ ಪೋಸ್ಟರ್ಸಲ್ಲಿ ಬರ್ತಾರೆ. ಆ, ಆಮೇಲೆ ಗುರುನಂದನ್ ಒಂದು ಆ, ಇದು ಗೆಸ್ಟ್ ರೋಲ್ ಮಾಡಿದ್ದಾರೆ, ಅವರು ಹೀರೋ ಆಗಿ ಫಸ್ಟ್ ರ್ಯಾಂಕ್ ರಾಜು.
ಆಮೇಲೆ ಇನ್ನು ಶಿವಪ್ರದೀಪ್ ಅಂತ ಆ್ಯಕ್ಟ್ ಮಾಡಿದ್ದಾರೆ. Is also upcoming actor, Gubbi Veeranna ಅವ್ರ ಫ್ಯಾಮಿಲಿಯವರು. Next okay, yeah, almost I think I covered. Yeah, title ಮತ್ತು ಸ್ಟೋರಿ ನಂದು, ನೆಕ್ಸ್ಟ್ ಎಲ್ಲ ಡೈರೆಕ್ಟ್ರದು ಕ್ಯಾರಿ ಮಾಡಿರೋದು. ಹೌದು ಹೌದು, ನಮಗೆ ಅದೇ ಉದ್ದೇಶದಲ್ಲಿ ನಾವು ಮಾಡಿರೋದು. ಯಾಕೆಂದರೆ ಟೈಟಲ್ ಒಂದು ಸುಮಾರು ಒಂದು ಇಪ್ಪತ್ತು ಥರ ಮಾಡಿದ್ವಿ. ಕೊನೆಗೆ ನಮಗೆ ಕನೆಕ್ಟ್ ಆಗೋದು ಬೇಕಿತ್ತು ಆ್ಯಕ್ಚುಲಿ. ಕ್ಯಾಲೆಂಡರ್ ಅಂತ ಗೊತ್ತಾಗಬೇಕು ಅನ್ನೋ ಉದ್ದೇಶನೇ ಇತ್ತು. So calendar Bangalore press more popular, ತುಂಬ ಜನ ಯೂಸ್ ಮಾಡೋದು ಬ್ಯಾಂಗ್ಳೂರ್ ಪ್ರೆಸ್, ಅಟ್ಲೀಸ್ಟ್ ಬ್ಯಾಂಗ್ಳೂರು ಮತ್ತು ಕರ್ನಾಟಕದಲ್ಲೂ ಸುಮಾರು ಕಡೆ. ಯಾಕೆಂದರೆ ಪ್ರತಿಯೊಂದು ದಿವಸ ಈಗ ಡೈಲಿ ಯೂಸೇಜ್ ನಾವು ಮೊಬೈಲಲ್ಲಿ ಮಾಡಿದ್ರು ಕೂಡ ರಜೆಗಳಿಗೆ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಈ ಥರದ್ದು ನಾವು ರ ಇದು ಕಾಲ, ರಾಹು ಕಾಲ ಇಂಥದ್ದು ನೋಡಲಿಕ್ಕೆ ನಾವು ಅದೇ ಪ್ರೆಸ್ದು ಬ್ಯಾಂಗ್ಳೂರ್ ಪ್ರೆಸ್ ಉಪಯೋಗಿಸ್ತೀವಲ್ಲ, ಅದನ್ನು ಎಸೆನ್ಸ್ ಇಟ್ಕೊಂಡಿದ್ದೀವಿ, ಕಾಪಿ ಮಾಡಿಲ್ಲ. ಸೊ ಕಾಪಿ ರೈಟ್ ಇಶ್ಯೂ ಏನಿಲ್ಲ, ಅಲ್ಲಿ ಸುಮಾರು ಬದಲಾವಣೆಗಳು ಮಾಡಿದ್ದೀವಿ. But we wanted naturality, so taken it actually. So ಅದು ಟೈಟಲ್ಲು ಆ್ಯಕ್ಚುಲಿ ಕತೆಗೆ ಕರೆಕ್ಟಾಗಿ ಆ್ಯಪ್ಟ್ ಇದೆ, ಬೇರೆ ಯಾವ ಟೈಟಲ್ಲು ಸೂಟ್ ಆಗಲ್ಲ. ಯಾಕೆಂದರೆ ಇದು ಕ್ಯಾಲೆಂಡರ್ ಅಂದರೆ ನಿಮ್ಮ ಜೀವನ, ಪ್ರತಿಯೊಬ್ಬರ ಜೀವನದಲ್ಲಿ, ಪ್ರತಿಯೊಬ್ಬರು ಲೈಫಲ್ಲಿ ನೀವು ಪ್ರತಿಯೊಂದು ಹೆಜ್ಜೆ ಇಟ್ಟಿರೋದು ಕೂಡ ಒಂದು ಕ್ಯಾಲೆಂಡರಿಂದ. ಲೆಟ್ಸ್ ಇವತ್ತು ಶನಿವಾರ ಮೂರುವರೆಗೆ ಪ್ರೆಸ್ ಮೀಟ್ ಫಿಕ್ಸ್ ಆಗಿದೆ ಅಂತ ನೀವು ಬಂದಿದ್ದೀರಾ ಅಂದರೆ ಅದು ಕ್ಯಾಲೆಂಡರ್ದು ಮಹಿಮೆ. ಒಂದು ಡೇಟ್ ಇತ್ತು, ಒಂದು ಟೈಮ್ ಇತ್ತು, ಒಂದು ಏನೋ ಒಂದು ಬ್ಲಾಕ್ ಆಗಿತ್ತು. ಪ್ರತಿಯೊಂದು ಹೆಜ್ಜೆ, ನಾಳೆ ಸಂಡೇ ನಾವು ಮಲ್ಕೊಂಬೋಣ, ರೆಸ್ಟ್ ತೊಗೊಳ್ಳೋಣ ಅಂತ ಮಾಡೋದು ಕೂಡ ಅದು ಕ್ಯಾಲೆಂಡರ್ ಮಹಿಮೆ. ಪ್ರತಿಯೊಂದು ನಮ್ಮ ವಿಷಯಗಳು, ನಮ್ಮ ಜೀವನ ಎಲ್ಲನೂ ಕ್ಯಾಲೆಂಡರ್ ಸುತ್ತಮುತ್ತ ಇರುತ್ತೆ. ಸೊ ನಮ್ಮ ಸಬ್ಜೆಕ್ಟಿಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ. ಆ್ಯಂಡ್ it's woman connected. ನಿಮಗೆ ಸುಮಾರು ಹಿಂಟ್ ಸಿಕ್ಕಿರುತ್ತೆ, ಬಟ್ ನಾವು ಸಿನಿಮಾ ನೋಡಿದಾಗಲೇ ರಿವೀಲ್ ಆಗಬೇಕು ಅನ್ನೋದು ವಿಷಯ ಅಷ್ಟೇ ಆ್ಯಕ್ಚುಲಿ.
ಇಲ್ಲಿ ನಿಮ್ಮ ಪಾತ್ರ ಏನಾಗಿರುತ್ತೆ, ಏನ್ ಮಾಡ್ತೀರಾ?
ನಾನು ಬೇಸಿಕಲಿ ಅದು ನಿಮಗೆ ಗೊತ್ತಾಗಿರ್ಬೋದು, ಪೋಸ್ಟಲ್ಲಿ ಗೊತ್ತಾಗ್ದಲೇ ಇರ್ಬೋದು, ಡಾಕ್ಟ್ರ್ ಆ್ಯಕ್ಚುಲಿ ಇದರಲ್ಲಿ ಮೆಡಿಕಲ್ ಡಾಕ್ಟರ್. ಹಾಂ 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 ಗನ್ ಇರಲೇಬೇಕಲ್ಲ ಸರ್, ಇಲ್ಲಾಂದರೆ ಕಮರ್ಷಿಯಲ್ <laughs> ಬರಲ್ಲ. ಬಟ್ ಆ ಥರ ಅಲ್ಲ, it's not forcefully. ಕಮರ್ಷಿಯಲಾಗಿ ಗನ್ನು ಇದೆ, ಬಟ್ it's basically doctor. ಆಮೇಲೆ ಅದಕ್ಕೆ ಕಾರಣ ನಮ್ಮ wife is a doctor actually, medical doctor.
ಮೆಡಿಕಲ್ ವಿಷಯ ಬರುತ್ತೆ.
ಅದರಿಂದ ನನ್ನ ಥಾಟ್ಸ್ಗೆ ಆ್ಯಡೆಡ್ ಆಗಿ ಅದು ಯಾವ ಥರ ಮೆಡಿಕಲಿ ವರ್ಕ್ ಆಗುತ್ತೆ ಅನ್ನೋದಕ್ಕೆ ಗೊತ್ತಾಗಿದ್ದು ನನ್ನ ವೈಫಿಂದ. ಸೊ ಅವರು ಪಾ ಪಾತ್ರ ಮಾಡಿದ್ದಾರೆ actually. She has also acted ಒಂದು ಡಾಕ್ಟರ್ ಪಾತ್ರ, ಬೀಯಿಂಗ್ ಎ ರಿಯಲ್ ಡಾಕ್ಟರ್, ಅಲ್ಲಿ ಡಾಕ್ಟರ್ ಪಾತ್ರ ಮಾಡಿದ್ದಾರೆ. So her name is Deepa. So basically medically connected ಆಗಿರುವಂಥ ಪ್ರತಿಯೊಬ್ಬರು ಜೀವನಕ್ಕೂ ಇದುವರೆಗೂ ಯಾರೂ ಟಚ್ ಮಾಡ್ದಿರೋ ಅಂತ ಮಾಡೇ ಮಾಡದೇ ಇರುವಂತಹ ಸಬ್ಜೆಕ್ಟ್ ಆ್ಯಕ್ಚುಲಿ. ಸೊ ಹಾಗಾಗಿ ಆ, I mean ಇದರಲ್ಲಿ I mean ನಮ್ಮ ಮೂವಿಲಿ ಕೂಡ ಇದೆ, ಮಾಧ್ಯಮದವರಿಗೆ ಇರೋ ಶಕ್ತಿ ಯಾರಿಗೂ ಇಲ್ಲ ಅಂತ ಅದು ಹೇಳಿದೀವಿ ಕೂಡ. ಅದು I think when it comes to trailer ನಿಮಗೆ ಸಿಗುತ್ತೆ ಆ ವಿಷಯಗಳು. ಸೊ ಎಲ್ಲ ನಿಮ್ಮ ಕೈಲಿರುತ್ತೆ ಬೇಸಿಕಲಿ, <laughs> ನೀವು ಅದನ್ನ ಹೇಗೆ.
ಸ್ಮೈಲಿಂಗ್ ಸ್ಟಾರ್ ಅಂತ ಇಟ್ಕೊಂಡಿದ್ದೀರಲ್ಲ, ಸ್ಮೈಲಿಂಗ್ ಸ್ಟಾರ್ ಅಂತ ಕೊಟ್ಟಿದ್ಯಾರು?
ಹಾಂ ಹಾಂ ಸ್ಮೈಲಿಂಗ್ ಸ್ಟಾರ್ ಆ್ಯಕ್ಚುಲಿ ನಮ್ಮ ಡೈರೆಕ್ಟ್ರೇ ಕೊಟ್ಟಿದ್ದು ಸೆಕೆಂಡ್ ಸಿನಿಮಾದಲ್ಲಿ. ನಾನು ಯಾವಾಗಲೂ ನಗ್ತಾ ಇರ್ತೀನಿ, ಏನೇನೋ ಸ್ಟ್ರೆಸ್ ಇರುತ್ತೆ, ಶೂಟಿಂಗ್ ಓವರ್ ನೈಟ್ ಇದ್ದರು, ಮನೆ ಸ್ಟ್ರೆಸ್ಸು, ಯಾವುದೇ ಸ್ಟ್ರೆಸ್ ಇದ್ದರೂ ಒಂದು ನಗ್ಬಿಟ್ಟು ಆಮೇಲೆ ಮಾತಾಡ್ತೀನಿ ಅಂತ ಆ ಪಾಸಿಟಿವ್ ಬಿಂಬಿಸಿ ನಮ್ಮ ಡೈರೆಕ್ಟ್ರು ನವೀನ್ ಶಕ್ತಿ ಸರೇ ಕೊಟ್ಟಿದ್ದು. ಅದನ್ನ ಹಾಗೆ ಇಟ್ಕೊಂಡಿದ್ದೀನಿ. ಅದನ್ನು ಕಂಟಿನ್ಯೂ ಮಾಡೋದು ನಿಮ್ಮ ಕೈಲಿದೆ, <laughs> ಕಂಟಿನ್ಯೂ ಮಾಡಿಸ್ತೀರಾ ಇಲ್ವಾ ಅಂತ.
ಕತೆ ಆಲ್ರೆಡಿ ಸರ್ ಹೇಳಿದ್ದಾರೆ, ಕತೆ ಅವ್ರದ್ದೇ. ಬಟ್ ಕತೆ ಅವ್ರದ್ದಾಗಿದ್ದಾಗ ಭಾಳಷ್ಟು ಟೈಮ್ ತೊಗೊಂಡ್ವಿ ನಾವು ಸ್ಕ್ರೀನ್ ಪ್ಲೇ ಮಾಡಲಿಕ್ಕೆ. ನನ್ನ ತಂಡ ಆಗ್ಬೋದು, ಮತ್ತು ಸುತ್ತಮುತ್ತಲಿನ ನಡೆದಿರೋ ಇನ್ಸಿಡೆಂಟ್ಸ್ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದರೆ ಈ ನರೇಷನ್ ಬಂದ್ಬಿಟ್ಟು ಏನಾಗಿತ್ತು ಅಂದರೆ, ನನ್ನ ಲೈಫು ನಿಮ್ಮ ಲೈಫ್, ಯಾಕಂದರೆ it is around calendar. ಜನನ ಮತ್ತು ಮರಣದ ನಂತರ ಮಧ್ಯೆ ಏನು ನಡೆಯುತ್ತೋ ಎಲ್ಲವೂ ಕ್ಯಾಲೆಂಡ್ರಲ್ಲಿ ದಿನಾಂಕಗಳಾಗಿ ಮಾರ್ಕ್ ಆಗ್ತಾನೆ ಇರ್ತವೆ. ಸೊ ಅದಕ್ಕಾಗಿ ಈ ಸ್ಕ್ರೀನ್ ಪ್ಲೇ ಮಾಡ್ಬೇಕೇನಾಯ್ತು, ಪರ್ಸ್ನಲ್ ಆಗಿ ಸಾಕಷ್ಟು ವಿಷಯಗಳನ್ನು ತಿಳ್ಕೊಬೇಕಾಯ್ತು. ಮೆಡಿಕಲ್ ಪರ್ಪಸ್ ಆಗಿ ಆಗ್ಬೋದು, ಅಥವಾ ಇಂಡಿವಿಜುವಲ್ ಆಗಿ ಪ್ರತಿ ಪರ್ಸನ್ಸ್ನು ಸರ್ ಜೊತೆ ಇನ್ಕ್ಲೂಡ್ ಮಾಡಿಕೊಂಡು ಸುಮಾರು ವಿಷಯಗಳನ್ನು ನಾವು ಕಲೆ ಹಾಕೋಕ್ಕೆ ಒಂದು ಸುಮಾರು ಒಂದು ಟೂ ಇಯರ್ಸೇ ತೊಗೊಂಡು ಈ ಸ್ಕ್ರೀನ್ ಪ್ಲೇ ಮಾಡಲಿಕ್ಕೆ. ಸೊ ಈಗ ಕ್ಯಾಲೆಂಡರ್ ನಿಮ್ಮ ಮುಂದೆ ಇದೆ, ದಯವಿಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ ಕ್ಯಾಲೆಂಡರ್ಗೆ.
ವಿಲನ್ಸ್ ಎಲ್ಲ ಇರ್ತಾರ ಸರ್ ಕ್ಯಾಲೆಂಡರ್ ಒಳಗೆ?
ವಿಲನ್ಸ್ ಅಂತ ಯಾರೂ ಇಲ್ಲ ಸರ್, ವಿಲನ್ಸ್ ಅಂತ ಯಾರೂ ಇಲ್ಲ. ನಮ್ಮ ಇನ್ಸಿಡೆನ್ಸೇ ನಮಗೆ ವಿಲನ್ಸ್ ಆಗ್ತಾ ಹೋಗ್ತದೆ. ಪ್ರತಿ ಇನ್ಸಿಡೆನ್ಸು ನಮಗೆ ನಮಗೆ ಸುತ್ತಮುತ್ತ ವಿಲನ್ಸ್ ಕ್ರಿಯೇಟ್ ಆಗ್ತಾ ಹೋಗ್ತದೆ. ಇದು ನನ್ನ ಮೊದಲನೇ ಸಿನಿಮಾ ಸರ್. ಮತ್ತು ಇದಕ್ಕೆ ಮುಂಚೆ ನಾನು ರಂಗ ನಿರ್ದೇಶಕನ ಕೆಲಸ ಮಾಡ್ತಿದ್ದೆ. ರಂಗಭೂಮಿಯ ಅನುಭವ ಇದೆ. ಸಾಕಷ್ಟು ಒಂದು ಐದು ಸಾವಿರಕ್ಕಿಂತ ಮೇಲೆ ಬೀದಿ ನಾಟಕಗಳನ್ನು ಹಾಗೂ ಸ್ಟೇಜ್ ನಾಟಕಗಳನ್ನು ಮಾಡ್ತಾ ಹೋಗ್ತಾ ಇದ್ದೀನಿ. I am basically from theatre sir. Song ಮೂರು ಸಾಂಗ್ಗಳಿದೆ ಸರ್, ಮೂರು ಸಾಂಗ್ಗಳಿದೆ. ಸೊ ಕೇಳಿಸಿಲ್ಲ ಸರ್. ನಾನು ಎಸ್ ಮೂರ್ತಿಯವ್ರ ಜೊತೆಗೆ ಬ ಕೆಲಸ ಮಾಡಿದ್ದೇನೆ. ಆಮೇಲೆ ರಂಗಾಭರಣ, ಸಂಜಯ್ ನಗರ ಮತ್ತು ಮುಕ್ತಾ ಫೌಂಡೇಶನ್ ಅಂತ ಸುಮಾರು ಐದು ಸಾವಿರ ಬೀದಿ ನಾಟಕ across Karnataka H I V ಬಗ್ಗೆ ಕೆಲಸಗಳು ಮಾಡ್ತಿದ್ವಿ ಸರ್.
ಎಸ್ ಮೂರ್ತಿ ಇದ್ದಾಗ ಬೀದಿ ನಾಟಕ ಮಾಡಿದ್ರಾ?
ಇಲ್ಲ ಸರ್, ಆಗ ಮಾಡಲಿಲ್ಲ. ಅವ್ರ ತಂಡದ ಜೊತೆಗಿದ್ದೆ. ಹಾಂ, ಮಗಳು ಮತ್ತು ನಾಗೇಂದ್ರ ಪ್ರಸಾದ್ ಸರ್ ಇದ್ರು ಆಗ ತಂಡದಲ್ಲಿ. ಹಾಂ, ಈಗಲೂ ಈ ಒಂದು ಸಾಂಗ್ ಬರ್ತಿದ್ದಾರೆ ಸರ್,
ಲಿರಿಸಿಸ್ಟ್
ಪ್ರಮೋದ್ ಮಾಡೋ
ಪ್ರಮೋದ್ ಮರವಂತೆ ಸರ್. ನೀವೆಲ್ಲ ಹೇಳ್ಬಿಟ್ರಿ.
ನಾನು ಹೇಳಿ.
ಸರ್, ಈ ಸಿನಿಮಾದ ಸಿನಿಮಾ ನೋಡಕ್ ಶುರು ಮಾಡ್ತೀವಿ.
Yes sir.
ನೋಡ್ತಾ ಇದ್ದಂಗೆ ನಿಮಗೆ ಕುತೂಹಲ ಹೇಗೆ?
ಸರ್, ಸ್ಟಾರ್ಟಿಂಗ್ ಇಂಟೆನ್ಸಿಟಿ ಏನಾಗ್ತದೆ ಅಂದರೆ, ಎಲ್ಲೋ ಹೋಗ್ತಿದೀವಿ, ಏನೋ ಹೋಗ್ತಿದೆ, ಕನೆಕ್ಟ್ ಆಗ್ತಿಲ್ಲ, ಸುಮಾರು ಪಾತ್ರಗಳು ಬರ್ತಾ ಇರ್ತದೆ. ಆ, ಇಲ್ಲಿ ನಾಯಕಿರಾಗಿ ಮೂರು ಜನ ನಾಯಕರು ಇರೋದ್ರಿಂದ ಯಾರನ್ನ ಕನೆಕ್ಟ್ ಮಾಡಲಿ ಅನ್ನೋ ವಿಷಯಗಳು ಹೋಗ್ತಾ ಇರ್ತವೆ. ಸೊ ಇಂಟೆನ್ಸಿಟಿ ತುಂಬ ಜಾಸ್ತಿನೇ ಹೋಗ್ತಾ ಇರ್ತದೆ ಸರ್. ಯಾಕಂದರೆ ಒಂದು ಕಡೆ ಮೆಡಿಕಲ್ ಮೆಡಿಕಲ್ ಪರ್ಪಸ್ ಕಡೆ ಹೋಗ್ತಾ ತಿರುಗ್ತಾ ಇರ್ತದೆ, ಮತ್ತು ಒಂದು ಫ್ಯಾಮಿಲಿ ಡ್ರಾಮಾ ಕಡೆ ತಿರುಗ್ತಾ ಇರ್ತದೆ, ಮತ್ತು ಸಾಕಷ್ಟು ಆ್ಯಕ್ಷನ್ ಪೋರ್ಷನ್ಸ್ ಇದೆ. ಸೊ ಇಂಟೆನ್ಸಿಟಿ ಪ್ರತಿ ಸೀನ್ಸ್ಗಳು ಜಾಸ್ತಿ ಆಗ್ತಾನೆ ಇರ್ತದೆ ಸರ್.
ಅಂತ ಒಂದು ಒಳ್ಳೆ ಬ್ಯೂಟಿಫುಲ್ ಸಬ್ಜೆಕ್ಟ್ಗೆ, ಅಂದರೆ ಇಷ್ಟು ತನಕ ನಾನೊಂದು ಇಪ್ಪತ್ತು ಸಿನಿಮಾ ಮಾಡಿದ್ದೀನಿ, ಬಟ್ ಈ ಥರ ಜಾನರ್ ಸಿನಿಮಾ ನಾನು ಮಾಡೇ ಇಲ್ಲ. It's very completely different genre. ಅದನ್ನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದರು. ಹಾಗೆ ಮ್ಯೂಸಿಕಲ್ಲಿ ಕೂಡ ಟ್ರೀಟ್ ಮಾಡೋಕ್ಕೆ ತುಂಬ ಅವಕಾಶಗಳಿತ್ತು. ಇದರಲ್ಲಿ ಮೂರು ಸಾಂಗ್ ಇದೆ. ಒಂದು ಲವ್ ಸಾಂಗ್ ರಜತ್ ಹೆಗ್ಡೆ ಅವರು ಹಾಡಿದ್ದಾರೆ, ಅದನ್ನು ಪ್ರಮೋದ್ ಮರವಂತೆ ಅವರು ತುಂಬ ಚೆನ್ನಾಗಿ ಲಿರಿಕ್ಸ್ ಬರೆದಿದ್ದಾರೆ. ಆಮೇಲೆ ಇನ್ನೊಂದು ಸಾಂಗು ಬ್ರೇಕಪ್ ಸಾಂಗ್ ಇದೆ, ಅದು ತುಂಬ ಚೆನ್ನಾಗಿ ಬಂದಿದೆ. ಅದಾದಮೇಲೆ ಎಸ್ಪೆಷಲಿ ಈ ಥೀಮ್ ಸಾಂಗ್, ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಈ ಸಾಂಗನ್ನು ಕಂಪೋಸ್ ಮಾಡಿರಲಿಲ್ಲ. ಈವನ್ ಎನ್ ಬ್ಯಾಕ್ಗ್ರೌಂಡ್ ಸ್ಕೋರಿಗೆ ಬಂತು. ಬ್ಯಾಕ್ಗ್ರೌಂಡ್ ಸ್ಕೋರ್ ಬಂದಾಗ ಒಂದು ಪ್ಲೇಸ್ಗೆ ತುಂಬ ಇಂಪಾರ್ಟೆಂಟಾಗಿ ಈ ಸಾಂಗ್ ಮಾಡಬೇಕಾಯ್ತು. ಸೊ ಆವಾಗ ಆದರ್ಶ್ ಸರ್ ಒಂದೇ ಹೇಳಿದ್ದು, ಆ, ಈ ಥರ ಜಾನರಲ್ಲಿ ಬೇಕು, ಕ್ಲಾಸಿಕಲ್ ಜಾನರ್, ಆಮೇಲೆ ವೆಸ್ಟರ್ನ್ ಜಾನರ್ ಆ್ಯಂಡ್ ರ್ಯಾಪ್ ಕೂಡ ಮಿಕ್ಸಪ್ ಆಗಬೇಕು ಅಂತ. ಸೊ ಆಫ್ಟರ್ ಫಿನಿಶ್ ಅವ್ರು ಹೇಳಿದರು, ಈ ಸಾಂಗನ್ನು ಏನಾದರೂ ಅನುಷ್ಕಾ ಹಾಡ್ಬೋದಾ ಅಂತ. ನಿಮಗೆ ಕಾನ್ಫಿಡೆನ್ಸ್ ಇದ್ದರೆ ಮಾತ್ರ ಹಾಡಿಸಿ, ಅವಳ ಹತ್ರನೇ ಹಾಡಿಸ್ಬೇಕು ಅಂತಿಲ್ಲ ಅಂತ. ಬಟ್ ಬ್ಯೂಟಿಫುಲ್ ಆಗಿ ಹಾಡಿದ್ಯಾ. ಆ್ಯಂಡ್ ಹೃತಿಕ್ ಅವ್ರು ಕೂಡ ಹಾಡಿದ್ದಾರೆ, ಆಮೇಲೆ ಸಂಜಯ್ ಅವರು ಕೂಡ ರ್ಯಾಪ್ ಪೋರ್ಷನ್ಸ್ ಹಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. Thank you.
ಎಲ್ರಿಗೂ ನಮಸ್ಕಾರ. ಸೊ ಮೀಡಿಯಾದವ್ರಿಗೆ thank you for your precious time. ನನ್ನ ಪಾತ್ರದ ಹೆಸರು ನಕ್ಷತ್ರ ಅಂತ, one next door girl character.
Madam, ನಿಮ್ಮ ಹೆಸರು ಹೇಳ್ಬಿಟ್ರೆ.
Sushmita. ನನ್ನ ಹೆಸರು ಸುಷ್ಮಿತಾ ಅಂತ. ಸೊ ಫಸ್ಟ್ ನಾನು ನವೀನ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಫಾರ್ ಚೂಸಿಂಗ್ ಮೀ. ಆ್ಯಂಡ್ ನಮ್ಮ hero cum producer Adarsh sir, thank you ನನಗೆ ಈ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ. ಇದು ನನ್ನ ಮೊದಲನೇ ಸಿನಿಮಾ, ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಇದು ನನ್ನ ಫಸ್ಟ್ ಪ್ರೆಸ್ ಮೀಟ್ ಕೂಡ, ನಂಗೆ ತುಂಬ ಖುಷಿ ಕೂಡ ಆಗ್ತಾ ಇದೆ, ಆ, ಅಷ್ಟೇ ನರ್ವಸ್ ಕೂಡ ಇದೆ. ಸೊ ಆಗುತ್ತೆ ಅನ್ನೋದು ಒಂದು ನನ್ನ ಕ್ಯಾರೆಕ್ಟರ್ ತಿಳಿಸ್ಕೊಡುತ್ತೆ. ಆಮ್, ಅಷ್ಟೇ. ಹಾಂ ಹಾಂ ಇದು ನನ್ನ ಫಸ್ಟ್ ಸಿನಿಮಾ.
ಇದಕ್ಕಿಂತ ಮುಂಚೆ?
ಹಾಂ, ಕ್ಲಾಸಸ್ ತಗೊಂಡಿದ್ದೀನಿ. ಆಮ್, ಜ ಹಾಂ, ಬ್ಯಾಂಗ್ಳೂರವರೇ, ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ.
Okay, yes, thank you.
Thank you so much.
ಹಾಂ, ಓಕೆನಾ? ಸೊ ಫಸ್ಟ್ ಆಫ್ ಆಲ್ ಎಲ್ರಿಗೂ ಸಾರಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ನಾನು ಸ್ವಲ್ಪ ಲೇಟಾಗಿ ಬಂದೆ. ಆ್ಯಂಡ್ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನನ್ನ ಬಂಧು ಮಿತ್ರರಿಗೆ ಮತ್ತು ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ಗೆ ಆ್ಯಂಡ್ ನಮ್ಮ ಇಡೀ ಕ್ಯಾಲೆಂಡರ್ ತಂಡಕ್ಕೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿ ಆಗ್ತಾ ಇದೆ. ಸುಮಾರು ದಿನ ಆದಮೇಲೆ ನಮ್ಮ ಇಡೀ ಕ್ಯಾಲೆಂಡರ್ ತಂಡನ ಮೀಟ್ ಮಾಡೋ ಒಂದು ಅವಕಾಶ ಸಿಕ್ತು ಆ್ಯಂಡ್ ನಿಮ್ಮನ್ನೆಲ್ಲ ಮೀಟ್ ಆಗೋಕ್ಕೆ ಒಂದು ಅವಕಾಶ ಸಿಕ್ತು. ಆ್ಯಂಡ್ ಮೂವಿ ಬಗ್ಗೆ ಅಥವಾ ಪೋಸ್ಟರ್ ಬಗ್ಗೆ ನನಗೇನು ಹೇಳೋಕ್ಕೆ ಇಷ್ಟ ಆಗಲ್ಲ, ಯಾಕಂದರೆ ಆಲ್ರೆಡಿ ಆದರ್ಶ್ ಸರ್ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಬಟ್ ನನ್ನ ಕ್ಯಾರೆಕ್ಟರ್ ಬಗ್ಗೆ ನಾನು ಹೇಳ್ಬೋದು ವಿತ್ ಡೈರೆಕ್ಟರ್ ಪರ್ಮಿಷನ್. ನನ್ನ ಹೆಸರು, ಈ ಮೂವಿಲಿ ನನ್ನ ಹೆಸರು ಬಂದುಬಿಟ್ಟು ಮಾಳವಿಕಾ ಅಂತ ಕ್ಯಾರೆಕ್ಟರ್ ಮಾಡ್ತಾ ಇರೋದು. ತುಂಬ ಅಂದರೆ ತುಂಬ ಕೋಪ ಕೋಪಿಷ್ಟಿ ನಾನು ಕ್ಯಾರೆಕ್ಟರ್ ವೈಸ್. ಆದಮೇಲೆ ಆ ಕ್ಯಾರೆಕ್ಟರ್ ಹೇಳಿದಾಗ ನನಗನ್ನಿಸ್ತು, ಅಂದರೆ ಈ ಕ್ಯಾರೆಕ್ಟ್ರಿಗೆ ನನ್ನ ಜೀವ ತುಂಬೋದು, ಆ ಕೆಪಾಸಿಟಿ ನನಗಿದೆ ಅಂತ. ಆ್ಯಂಡ್ ತುಂಬ ಮುಂಚೆ ತುಂಬ ಬೇಜಾರಲ್ಲಿದ್ದೆ, ಯಾಕಂದರೆ ಈ ಥರ ಒಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಕ್ಯಾರೆಕ್ಟರ್ ನಂಗೆ ಸಿಗ್ತಾ ಇಲ್ಲಲ್ಲ ಅಂತ. But when I heard about Malvika character, ನಾನು ತುಂಬ ಅಂದರೆ ತುಂಬ ಖುಷಿಯಲ್ಲಿದ್ದೆ and I was very proud because I got this character ಅಂತ. And yeah, thank you very much. And ಇನ್ನೊಂದು ಸ್ವಲ್ಪ ದಿನದಲ್ಲಿನೇ ನಮ್ಮ ಮೂವಿ ಥಿಯೇಟ್ರಿಗೆ ರಿಲೀಸ್ ಆಗುತ್ತೆ. ಸೊ ಎಲ್ಲರೂ ಥಿಯೇಟ್ರಿಗೆ ಹೋಗಿನೇ ಮೂವಿ ನೋಡಿ ಪ್ಲೀಸ್, ಇದೊಂದು ರಿಕ್ವೆಸ್ಟ್ ಅಂತ ಹೇಳ್ಬೋದು. ಸೊ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮ್, ವಾಟ್ಸಪ್ ಅದರಲ್ಲೆಲ್ಲ ಶೇರ್ ಮಾಡ್ಕೊಳ್ಳಿ ನನ್ನನ್ನು ಮತ್ತು ನಮ್ಮ ಇಡೀ ಮೂವಿ ಟೀಮ್ನ ಟ್ಯಾಗ್ ಮಾಡಿ ಅಂತ ಹೇಳ್ತೀನಿ. Thank you, thank you very much.